ಹಾಯ್ ಹೆಲೋ ಫ್ರೆಂಡ್ಸ್, ನಮಸ್ತೆ. Jnanesh tech YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಹಾಸ್ಟೆಲ್ ಅಪ್ಲಿಕೇಶನ್ ಯಾವ ರೀತಿ ಹಾಕಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದು ಕೂಡ ನಿಮ್ಮ phone, system, laptop, any other ನಿಮ್ಮ ಹತ್ರ ಏನಿದೆ ಅಲ್ವಾ, ಅದರಲ್ಲಿ ಯಾವುದೇ ತಪ್ಪಿಲ್ಲದೆ ಯಾವ ರೀತಿ ಅರ್ಜಿಯನ್ನು ಸಲ್ಲಿಸಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಿದ್ದೀನಿ. ಸೊ ಹಾಸ್ಟೆಲ್ ಅರ್ಜಿ ಹಾಕಬೇಕಾದ್ರೆ ಪ್ರೀ ಮೆಟ್ರಿಕು, ಪೋಸ್ಟ್ ಮೆಟ್ರಿಕ್ ಅಂತ ಇರುತ್ತೆ. ಅಂತಂದರೆ primary, high school, PUC, diploma, degree, ಆಮೇಲೆ ಡಬಲ್ ಡಿಗ್ರಿ ಎಲ್ಲರಿಗೂ ಯಾವ ರೀತಿ ಅಪ್ಲಿಕೇಶನ್ ಹಾಕಬೇಕು ಅನ್ನೋದನ್ನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿರ್ತೀನಿ. ಸೊ ಈ ಒಂದು ವಿಡಿಯೋ ನೋಡಿದ್ರೆ ಸಾಕು, ನಿಮಗೆಲ್ಲ ಡೌಟ್ಸ್ ಏನೇನಿದೆ ಅದು ಕೂಡ ಕ್ಲಿಯರ್ ಆಗುತ್ತೆ. ಸೊ ಅರ್ಜಿಯನ್ನು ಸಲ್ಲಿಸಿ ಅದನ್ನು ಎಲ್ಲಿ ಹೋಗಿ ಕೊಡಬೇಕು, ಏನು ನೆಕ್ಸ್ಟ್ ಪ್ರೊಸೆಸ್ ಅನ್ನೋದನ್ನು ಕೂಡ ಇದರಲ್ಲಿ ನಾನು ತಿಳಿಸ್ಕೊಟ್ಟಿದ್ದೀನಿ. ಸೊ ಅರ್ಜಿಯನ್ನು ಸಲ್ಲಿಸೋದಕ್ಕಿಂತ ಮುಂಚೆ ನಾನೇನು ಇಂಪಾರ್ಟೆಂಟ್ ಹೇಳ್ತಿದ್ದೀನಿ ಅಂತ ಅಂದರೆ, ನಿಮ್ಮ ಹತ್ರ SSP ID ಮತ್ತು ಅದಕ್ಕೆ ಪಾಸ್ವರ್ಡ್ ಸೆಟ್ ಮಾಡ್ಕೊಂಡಿರೋ ಒಂದು ಪಾಸ್ವರ್ಡ್ ಬೇಕಾಗಿರುತ್ತೆ. SSP ID with password ಬೇಕಾಗಿರುತ್ತೆ. ಅದ್ರ ಮೂಲಕ ನಾವು ಹಾಸ್ಟೆಲ್ ಅರ್ಜಿನ ಹಾಕಬೇಕು. ಎಷ್ಟು ಜನ ಅಂತೀರ SSPನೇ ಬೇರೆ, ಹಾಸ್ಟೆಲ್ IDನೇ ಬೇರೆ ಅಂತ. ಇಲ್ಲ, ಎರಡು ಒಂದೇ ಇರುತ್ತೆ. ಹಾಸ್ಟೆಲ್ ನಾವು ಲಾಗಿನ್ ಆಗಬೇಕಂದ್ರೆ hostel ID ಅಂತಂದರೆ ಅದೇ SSP ID ಆಗಿರುತ್ತೆ. ಸೊ SSP ID ಮತ್ತು ಪಾಸ್ವರ್ಡ್ನ ಸೆಟ್ ಮಾಡಿ ಯಾವ ರೀತಿ ನಾವು ಹಾಸ್ಟೆಲ್ಗೆ ಅರ್ಜಿಯನ್ನು ಸಲ್ಲಿಸಬೇಕು ಅನ್ನೋ ಪ್ರತಿಯೊಂದು ಸ್ಟೆಪ್ ಬೈ ಸ್ಟೆಪ್ ಪ್ರೊಸೆಸ್ನ ತಿಳಿಸ್ಕೊಟ್ಟಿದ್ದೀನಿ. ಈ ಒಂದು ವಿಡಿಯೋದಲ್ಲಿ ನಿಮಗೆಲ್ಲ ಅರ್ಥ ಆಗುತ್ತೆ ಅಂತ ನಾನು ತಿಳ್ಕೊಂಡಿದ್ದೀನಿ. ಆದರೂ ಕೂಡ ಡೌಟ್ಸ್ ಇದ್ದರೂ ಕೂಡ ನನಗೆ comment ಬಾಕ್ಸ್ನಲ್ಲಿ comment ಮಾಡಿ, ಮತ್ತು ಡಿಸ್ಕ್ರಿಪ್ಷನಲ್ಲಿ ವಾಟ್ಸಪ್ ಗ್ರೂಪ್ ಲಿಂಕ್ ಕೂಡ ಇದೆ, ಅಲ್ಲಿ ಜಾಯ್ನ್ ಆಗಿ ನನ್ನ ಫೋನಿಗೆ ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ನಾನು ನಿಮಗೆ ಎಲ್ಲನೂ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಿದ್ದೀನಿ. ಸೊ ವಿಡಿಯೋನ ಕೊನೆವರೆಗೂ ನೋಡಿ. ಮತ್ತು ಅಷ್ಟೇ ಅಲ್ಲದೆ ನಿಮಗೆ ಪಾಸ್ವರ್ಡ್ ಸೆಟ್ ಮಾಡುವ ಲಿಂಕು ಮತ್ತು ಹಾಸ್ಟೆಲ್ ಅರ್ಜಿ ಸಲ್ಲಿಸುವ ಲಿಂಕು ಕೂಡ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಸೊ ಲಿಂಕ್ ಅಂದ ತಕ್ಷಣ ಕ್ಲಿಕ್ ಮಾಡಬೇಡಿ, ಫಸ್ಟ್ ವಿಡಿಯೋನ ಫಸ್ಟಿಂದ ಲಾಸ್ಟ್ವರೆಗೂ ಒಂದು ಸಲ ನೋಡಿ, ನಿಮಗೆ ಮತ್ತೆ ಪದೇ ಪದೇ ನೋಡೋ ಅವಶ್ಯಕತೆ ಇರಲ್ಲ ಅಂತ ಹೇಳ್ಕೊಳ್ತೀನಿ. ಎಷ್ಟು ಜನ ಅನ್ಬೋದು ಏನು ತುಂಬ ಲ್ಯಾಗಾಗಿ ಹೇಳ್ತಾ ಇದ್ದೀರಾ, ಬೇಗ ಬೇಗ ಹೇಳಿ ಮುಗಿಸಿ ಅಂತ. ಸೊ ಕೆಲವೊಂದು ಅಪ್ಲಿಕೇಶನ್ಗಳಷ್ಟೇ ಸ್ವಲ್ಪ ಜಾಸ್ತಿನೇ ಇನ್ಫಾರ್ಮೇಷನ್ ಕೊಡಬೇಕಾಗಿರುತ್ತೆ, ಸ್ವಲ್ಪ ಲೇಟ್ ಆಗ್ಬೋದು, ಬಟ್ ಎಲ್ಲ ನಿಮಗೆ ಏನು ಡೌಟ್ಸ್ ಇರಲ್ಲ, ಕ್ಲಾರಿಫಿಕೇಷನ್ ಆಗಿ ಎಲ್ಲ ನಿಮಗೆ ಇನ್ಫಾರ್ಮೇಷನ್ ಸಿಗತ್ತೆ. ಸೊ ಅದಕ್ಕೋಸ್ಕರ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ. ಹಾಸ್ಟೆಲ್ ಅರ್ಜಿ ಸಲ್ಲಿಸಬೇಕಂತಂದರೆ SSP ID ಮತ್ತು ಪಾಸ್ವರ್ಡ್ ಕಂಪಲ್ಸರಿ ಇರುತ್ತೆ. ಸೊ ಅದನ್ನು ಯಾವ ರೀತಿ ಕ್ರಿಯೇಟ್ ಮಾಡಿಕೊಂಡು ನಾವು ಪಾಸ್ವರ್ಡ್ನ ಸೆಟ್ ಮಾಡಿಕೊಂಡು ಹಾಸ್ಟೆಲ್ ಅಪ್ಲಿಕೇಶನ್ ಹಾಕಬೇಕು ಅನ್ನೋದನ್ನ ನಾನು ಹೇಳ್ಕೊಡ್ತೀನಿ. ಸೊ ವಿಡಿಯೋನ ಕೊನೆವರೆಗೂ ನೋಡಿ ಮತ್ತು ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂತಂದರೆ ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ government job update, private job update, scholarship update ಎಲ್ಲ ಅಪ್ಡೇಟ್ಗಳು ಕೊಡೋದಲ್ಲದೆ ಯಾವ ರೀತಿ ಅಪ್ಲಿಕೇಶನ್ ಹಾಕಬೇಕು ಅನ್ನೋದು ತಿಳಿಸ್ಕೊಡ್ತೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಬನ್ನಿ ಫ್ರೆಂಡ್ಸ್, let's go.
Friends, ಫಸ್ಟಿಗೆ ನಿಮ್ಮ ಫೋನ್ ಅಥವಾ ಸಿಸ್ಟಮ್ನಲ್ಲಿ ಕ್ರೋಮ್ ಬ್ರೌಸರ್ನ ಓಪನ್ ಮಾಡಿಕೊಂಡು ಜಸ್ಟ್ ಸರ್ಚ್ ಬಾಕ್ಸ್ನಲ್ಲಿ SSP ಅಂತ ಸರ್ಚ್ ಮಾಡಿ ಕ್ಲಿಕ್ ಮಾಡಿ. ಸೊ SSP ಅಂತ ಸರ್ಚ್ ಮಾಡಿ ಕ್ಲಿಕ್ ಮಾಡಿದ್ಮೇಲೆ ಈ ರೀತಿ ಓಪನ್ ಆಗುತ್ತೆ. ಸೊ ಫಸ್ಟ್ ಕಾಣಿಸ್ತಿರೋ ಈ ಲಾಗಿನ್ ಇನ್ SSP ಮೇಲೆ ಬೇಡ, ಸೆಕೆಂಡ್ ಒನ್ SSP ಅಂತ ಕಾಣಿಸ್ತಿದೆ ನೋಡಿ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಡೈರೆಕ್ಟ್ ಲಿಂಕ್ ಬೇಕಿದ್ರೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಅದ್ರ ಮೇಲೆ ಕ್ಲಿಕ್ ಮಾಡಿ ಓಪನ್ ಮಾಡಿ. ಎಷ್ಟು ಜನ ಕೇಳ್ಬೋದು SSP ಮೇಲೆ ಏನೋ ಕ್ಲಿಕ್ ಮಾಡಬೇಕು, ಹಾಸ್ಟೆಲ್ ಅರ್ಜಿನೇ ಬೇರೆ SSPನೇ ಬೇರೆ ಅಂತ. ಸೊ ಒಂದು ತಿಳ್ಕೊಳ್ಳಿ ಫ್ರೆಂಡ್ಸ್, ನಾವು SSPನಲ್ಲಿ ID ಏನು ಕ್ರಿಯೇಟ್ ಮಾಡ್ಕೊಳ್ತೀವಲ್ಲೋ ID password ಅದೇ ನಾವು ಹಾಸ್ಟೆಲ್ ಅಪ್ಲಿಕೇಶನಲ್ಲೂ ಕೂಡ ಲಾಗಿನ್ ಆಗ್ಲಿಕ್ಕೆ ಬೇಕಾಗಿರುತ್ತೆ. ಸೊ SSP IDನೇ hostel ID ಆಗಿರುತ್ತೆ. ಸೊ SSPನಲ್ಲಿ ID ಪಾಸ್ವರ್ಡ್ನ ಕ್ರಿಯೇಟ್ ಮಾಡಿಕೊಂಡು ಹಾಸ್ಟೆಲ್ ಅರ್ಜಿ ಹಾಕೋದಾಗಿರುತ್ತೆ. ಸೊ ನಾವು ಕ್ಲಿಕ್ ಮಾಡಿದ್ಮೇಲೆ ಈ ರೀತಿ ಓಪನ್ ಆಗುತ್ತೆ SSP ಮೇಲೆ ಕ್ಲಿಕ್ ಮಾಡಿದ್ಮೇಲೆ. ಸೊ ಇಲ್ಲಿ ಹೊಸ ಖಾತೆಯನ್ನು ಸೃಜಿಸಲು ಇಲ್ಲಿ ಕ್ಲಿಕ್ ಮಾಡಿ ಅಂತ ಇದೆ ಅಲ್ವಾ, ಅದ್ರ ಮೇಲೆ ಕ್ಲಿಕ್ ಮಾಡಿ ನಾವು ID ಮತ್ತು ಪಾಸ್ವರ್ಡ್ನ ಸೆಟ್ ಮಾಡ್ಕೊಳ್ಬೇಕು.
ಕೆಲವೊಬ್ರದ್ದು ಮೊದಲೇ ಇರುತ್ತೆ, ಸೊ ಇನ್ನು ಕೆಲವೊಬ್ರದ್ದು ಹೊಸದಾಗಿ ನಾವು ಕ್ರಿಯೇಟ್ ಮಾಡಬೇಕಾಗಿರುತ್ತೆ. ಸೊ ಎರಡನ್ನೂ ಚೆಕ್ ಮಾಡಲಿಕ್ಕೆ, ಇದೇನೇ ಇಲ್ವಾ ಅಂತ ಚೆಕ್ ಮಾಡಲಿಕ್ಕೆ, ಸೊ ಹೊಸ ಖಾತೆಯನ್ನು ಸೃಜಿಸಿ ಮೇಲೆ ಕ್ಲಿಕ್ ಮಾಡಬೇಕು. ಇದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ನಿಮ್ಮ ID ಇದೇನೋ ಇಲ್ಲ ಅಂತ ತಿಳ್ಕೊಳ್ಳಿ. ಇದ್ದರೆ ಪಾಸ್ವರ್ಡ್ ಸೆಟ್ ಮಾಡ್ಬೋದು, ಇಲ್ಲಾಂದರೆ ಹೊಸದಾಗಿ ಕೂಡ ಕ್ರಿಯೇಟ್ ಮಾಡ್ಕೊಳ್ಬೋದು. ಸೊ ಇದ್ರ ಮೇಲೆ ಇವಾಗ ಕ್ಲಿಕ್ ಮಾಡೋಣ. ಕ್ಲಿಕ್ ಮಾಡಿದ್ಮೇಲೆ ಇಲ್ಲಿ ನೋಡಿ, ಹೊಸ ಖಾತೆ ಇದು ವಿದ್ಯಾರ್ಥಿಗಳ ಆಧಾರ್ ಸಂಖ್ಯೆಯನ್ನು ನಮೂದಿಸಿ ಅಂತ ಇದೆ. ಸೊ ಇಲ್ಲಿ ಆಧಾರ್ ಕಾರ್ಡ್ ಸಂಖ್ಯೆ 12 ಡಿಜಿಟ್ ಆಧಾರ್ ಕಾರ್ಡ್ ನಂಬರ್ ಏನಿರುತ್ತಲ್ವ ಅದನ್ನು ಹಾಕಿ ಗೆಟ್ ಪ್ರೊಸೀಡ್ here ಅಂತ ಇದೆ ನೋಡಿ, ಕೆಳಗಡೆ ಕ್ಲಿಕ್ here to proceed ಅಂತ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. So 12 digit Aadhaar card number ಹಾಕೊಂಡು ಕೆಳಗಡೆ ಗ್ರೀನ್ ಮಾರ್ಕಲ್ಲಿ ಕಾಣ್ತಿದೆಯಲ್ವ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳೋಣ. ಕ್ಲಿಕ್ ಮಾಡ್ಕೊಂಡ್ಮೇಲೆ ನೋಡ್ಬೋದು, ಇಲ್ಲಿ ನಮ್ಮ ಡೀಟೇಲ್ಸ್ ಎಲ್ಲ ಬರುತ್ತೆ. You have already registered ಅಂತ ಇದೆ. ಅಂದರೆ ಇದು ಇವಾಗ ನಾನು ಆಧಾರ್ ಕಾರ್ಡ್ ನಂಬರ್ ಹಾಕಿದೆ ಅಲ್ವಾ, ನಂದು ಇವಾಗ already SSP ID create ಇದೆ. ಸೊ ಅದಕ್ಕೆ ಆ SSP ID create ಇರೋದ ಕಾರಣಕ್ಕೆ ನಾನು ಮತ್ತೆ ಹೊಸದಾಗಿ ID create ಮಾಡ್ಕೊಳ್ಳೋ ಅವಶ್ಯಕತೆ ಇರಲ್ಲ. ನಾನು ಜಸ್ಟ್ ಫಾರ್ಗೆಟ್ ID ಕೊಟ್ಟು ಮೊಬೈಲ್ಗೊಂದು OTP ಬರುತ್ತೆ, OTP ಹಾಕಿ ಆ ಪಾಸ್ವರ್ಡ್ನ ಸೆಟ್ ಮಾಡ್ಕೊಳ್ಳೋದು ಅಷ್ಟೇ ಇರುತ್ತೆ. ಅಂದರೆ ಸಿಂಪಲಾಗಿ ನಾವು ಹೇಳಬೇಕಂತ ಅಂದರೆ ನಮ್ಮದು ಇವಾಗ ಆಲ್ರೆಡಿ SSP ID create ಇದೆ. ಸೊ ಅದಕ್ಕೋಸ್ಕರ ನಾವು ಮತ್ತೆ ಕ್ರಿಯೇಟ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಫಸ್ಟ್ ಟೈಮ್ ID create ಮಾಡ್ಕೊಳ್ಳೋರು ನೀವು ಇಲ್ಲೇ ಹೋಗಿ ಸೇಮ್ ಕ್ರಿಯೇಟ್ ಮಾಡ್ಕೊಳ್ಳೋದಿರುತ್ತೆ. ಸೊ ಇವಾಗ ನಾನು SSP IDಗೆ ಫೋನ್ ನಂಬರ್ ಯಾವುದಿರುತ್ತೆ ಅಂತ ಇಲ್ಲಿ your mobile number end with ಅಂತ ಇರುತ್ತೆ ನೋಡಿ. So last 4 digit mobile number ಕಾಣಿಸುತ್ತೆ. ಸೊ ಅದಕ್ಕೆ OTP ಬರುತ್ತೆ. ಎಷ್ಟೋ ಜನದ ಏನಾಗಿರುತ್ತೆ ಅಂತಂದರೆ ಆ ಫೋನ್ ನಂಬರ್ ಎಲ್ಲ ಇರಲ್ಲ, ಕಳೆದೋಗಿರುತ್ತೆ ಅಥವಾ ಯಾರ್ದೋ ಫೋನ್ ನಂಬರ್ ಆಗಿರುತ್ತೆ. ಸೊ ಎಷ್ಟೋ ಜನ ಅಂತೀರ, ಸರ್ ನಂದು ಆ ಫೋನ್ ನಂಬರ್ ಇಲ್ಲ, ನಾನು ಮತ್ತೆ ಫಾರ್ಗೆಟ್ ಕೊಟ್ಟರೆ OTP ಅದಕ್ಕೆ ಬರುತ್ತಲ್ಲ, ಏನು ಮಾಡೋದು ಅಂತ. ಸೊ ಈ ಫೋನ್ ನಂಬರ್ನ ಚೇಂಜ್ ಮಾಡೋದು ತುಂಬ ಕಷ್ಟ. ನೀವು ಚೇಂಜ್ ಮಾಡಬೇಕಂತ ಅಂದರೆ OBC ಆಫೀಸ್ಗೆ ಹೋಗಬೇಕು, ಅಂದರೆ ಹಿಂದುಳಿದ ವರ್ಗಗಳ ಕಲ್ಯಾಣ ಕಚೇರಿಗಾದರೂ ಹೋಗಬೇಕು, ಇಲ್ಲ ಸಮಾಜ ಕಲ್ಯಾಣ ಇಲಾಖೆಗಾದರೂ ಹೋಗಬೇಕು. ಅಲ್ಲಿ ಹೋಗಿ ಫೋನ್ ನಂಬರ್ ಯಾವ್ದು ಬೇಕು ಅದನ್ನು ನೀವು SSP IDಗೆ ಸೆಟ್ ಮಾಡ್ಕೊ ಬರ್ಬೋದು. ಸೊ ಇನ್ ಕೇಸ್ ಅದನ್ನು ಕೂಡ ಕಷ್ಟ ಆದರೆ ಕೆಲವೊಂದು ಕಡೆ ದೂರ ಇರುತ್ತೆ. ಸೊ ಅದು ಕೂಡ ಆಗಿಲ್ಲ ಅಂದರೆ ನನಗೆ ಕಾಂಟ್ಯಾಕ್ಟ್ ಮಾಡಿ, ಜಸ್ಟ್ ನಾನು 40 ರೂಪಾಯಿ ತೊಗೊಂಡು ನಿಮಗೆ ಫೋನ್ ನಂಬರ್ ಚೇಂಜ್ ಮಾಡಿಕೊಡ್ತೀನಿ. ಸೊ ಯಾಕಂತಂದರೆ ಎಷ್ಟೋ ಜನಕ್ಕೆ ಸಮಾಜ ಕಲ್ಯಾಣ ಇಲಾಖೆ, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಗೆ ಹೋಗಿ ಮಾಡಿಸ್ಕೊಬರೋಷ್ಟು ಪೇಷನ್ಸ್ ಇರಲ್ಲ, ಅರ್ಜೆಂಟ್ ಅಪ್ಲಿಕೇಶನ್ ಇರುತ್ತೆ. ನಾನು ಜಸ್ಟ್ 40 ರುಪೀಸಲ್ಲಿ ನಿಮಗೆ ಫೋನ್ ನಂಬರ್ನ ಚೇಂಜ್ ಮಾಡಿಕೊಡ್ತೀನಿ ಅಂತ ಹೇಳ್ತಿದ್ದೀನಿ. ಸೊ ಹೊಸದಾಗಿ ID create ಮಾಡ್ಕೊಳ್ಳೋರು no problem, just Aadhaar card number ಹಾಕಿದ್ರೆ ನೀವು ಆಧಾರ್ ಕಾರ್ಡ್ ನಂಬರು ಹೆಸರು ಹಾಕಿ ನೀವು ಬೇಕಾಗಿರೋ ರೀತಿ ಪಾಸ್ವರ್ಡ್ನ ಫೋನ್ ನಂಬರ್ನ ಸೆಟ್ ಮಾಡ್ಕೊಳ್ಬೋದು. ಸೊ ಇವಾಗ ನಾನು ನನ್ನ ನಂಬರ್ ಇದಿದೆ, ಅದಕ್ಕೋಸ್ಕರ ನಾನು ಜಸ್ಟ್ SSP IDನ ಒಂದು ಕಡೆ ಬರ್ಕೊಳ್ತೀನಿ. ಸೊ ನೀವು ಕೂಡ SSP ID ನಿಮ್ದು ಯಾವುದಿದೆ ಅದನ್ನು ಬರ್ಕೊಳ್ಳಿ. ನೀವು ಆಲ್ರೆಡಿ ನೀವು ID ಮತ್ತು ಪಾಸ್ವರ್ಡ್ ಸೆಟ್ ಮಾಡ್ಕೊಂಡಿದ್ರೆ ಇದನ್ನು ಬರೋ ಅವಶ್ಯಕತೆ ಇಲ್ಲ, ಡೈರೆಕ್ಟು ಹಾಸ್ಟೆಲ್ ಅರ್ಜಿಯನ್ನು ಹಾಕ್ಬೋದು. ಸೊ ಇದನ್ನು ಇವಾಗ ನಾನು ಫಾರ್ಗೆಟ್ ಪಾಸ್ವರ್ಡ್ನಲ್ಲಿ ಹಾಕ್ತೀನಿ. ಸೊ ಫಾರ್ಗೆಟ್ ಪಾಸ್ವರ್ಡ್ ಕೊಡಬೇಕಂತ ಅಂದರೆ ನೀವು SSP ಅಂತ ಮತ್ತೆ ಹೊಸದಾಗಿಂದ ಸರ್ಚ್ ಮಾಡ್ಕೊಳ್ಳಿ. ಸರ್ಚ್ ಮಾಡಿಕೊಂಡು SSPನಲ್ಲೇ ಕ್ಲಿಕ್ ಮಾಡಿ, ಮತ್ತೆ SSP ಅಂತ ಬರುತ್ತೆ ನೋಡಿ ಸೆಕೆಂಡ್ ಆಪ್ಷನ್, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ್ಮೇಲೆ ಇವಾಗ ಈ ರೀತಿ ಪೋರ್ಟಲ್ ಓಪನ್ ಆಗುತ್ತೆ ನೋಡಿ. ಇವಾಗ ನಾವು ಇಲ್ಲಿ ಹೊಸ ಖಾತೆಯನ್ನು ಸೃಜಿಸಿ ಬೇಡ, ಸೆಕೆಂಡ್ ಆಪ್ಷನ್ ಕಾಣಿಸ್ತಿದೆ ನೋಡಿ, ಇಲ್ಲಿ 2025 ಸಾಲಿನ ಮೆಟ್ರಿಕ್ ನಂತರ ವಿದ್ಯಾರ್ಥಿ ವೇತನಕ್ಕೆ ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡ್ಮೇಲೆ ಕೆಳಗಡೆ ಫಾರ್ಗೆಟ್ ಪಾಸ್ವರ್ಡ್ ಅಂತ ಇರುತ್ತೆ. ಸೊ ಇವಾಗ ನಮಗೆ ID ಅಂತೂ ಸಿಕ್ತು. ಸೊ ನಾವು ಫಾರ್ಗೆಟ್ ಪಾಸ್ವರ್ಡ್ನ ಕೊಡಬೇಕಾಗಿರುತ್ತೆ. ಅದಕ್ಕೆ ಅಲ್ಲಿ ಫಾರ್ಗೆಟ್ ಪಾಸ್ವರ್ಡ್ ಮೇಲೆ ಕೆಳಗಡೆ ಇರೋ ಫಾರ್ಗೆಟ್ ಪಾಸ್ವರ್ಡ್ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಈ ರೀತಿ ಓಪನ್ ಆಗುತ್ತೆ. ಸೊ ಇಲ್ಲಿ ಫಸ್ಟಿಗೆ ಸ್ಟೂಡೆಂಟ್ ಲಾಗಿನ್ ಅಂತ ಬರುತ್ತೆ. ಇಲ್ಲಿ ನೀವು SSP IDನ ಹಾಕೊಳ್ಬೇಕಿರುತ್ತೆ. ಸೊ ಇವಾಗ ನೀವು ಆಧಾರ್ ಕಾರ್ಡ್ ನಂಬರ್ ಹಾಕಿದ ತಕ್ಷಣ SSP ID ಬಂತು ಗೊತ್ತಾ? ಸೊ ಅದೇ SSP IDನ ಹಾಕೊಂಡು ಇಲ್ಲಿ ನ್ಯೂ ಪಾಸ್ವರ್ಡ್ ಕೇಳುತ್ತೆ. ಸೊ ನ್ಯೂ ಪಾಸ್ವರ್ಡ್ ಬಂದುಬಿಟ್ಟು ನಿಮ್ಮ ಹೆಸರು @123, ಇಲ್ಲಾಂದರೆ ನಿಮ್ಮ ಊರಿನ ಹೆಸರು ಅಥವಾ ಏನಾದರೂ ಇಟ್ಟು @123 ಅಂತ ಹಾಕಬೇಕು, ಇಲ್ಲಾಂದರೆ ಏನಾದರೂ ಹಾಕಬೇಕು. ಸೊ ಒಟ್ಟಿನಲ್ಲಿ ಲಾಸ್ಟಿಗೆ ಎಟ್ ಅನ್ನೋದು ಬರಬೇಕು, @123 ಈ ರೀತಿ ನಿಮ್ಮ ಹೆಸರು ಹಾಕಿ ಫಸ್ಟ್ ಲೆಟರ್ ಕ್ಯಾಪಿಟಲ್, ಉಳಿದಿರೋದೆಲ್ಲ ಸ್ಮಾಲ್ ಹಾಕಿ @123, ಒಟ್ಟಿನಲ್ಲಿ ಈ ರೀತಿ ಪಾಸ್ವರ್ಡ್ಗಳು ನಿಮಗೆ ಬರಬೇಕಾಗಿರುತ್ತೆ. ಸೊ ಆ ರೀತಿ ಪಾಸ್ವರ್ಡ್ನ ಹಾಕಿ ಸೆಟ್ ಮಾಡಿ. ನ್ಯೂ ಪಾಸ್ವರ್ಡಲ್ಲಿ ಅದೇ ಹಾಕಿ, ಕನ್ಫರ್ಮ್ ಪಾಸ್ವರ್ಡಲ್ಲೂ ಕೂಡ ಸೇಮ್ ಅದನ್ನೇ ಹಾಕಿ. ಸೊ ಆಮೇಲೆ ಗೆಟ್ OTP ಕೊಡಿ. ನಿಮ್ಮ SSP ID ಯಾವ ಫೋನ್ ನಂಬರ್ ಲಿಂಕ್ ಇದೆ ಅಲ್ವಾ, ಆಲ್ರೆಡಿ ನಿಮ್ಗೆ ಗೊತ್ತಿದೆ ಅಲ್ವಾ, ನೋಡ್ಕೊಂಡಿದ್ದೀರಾ. ಸೊ ಅದಕ್ಕೊಂದು OTP ಬರುತ್ತೆ, 4 ನಂಬರ್ ಇರುತ್ತೆ OTP. So ಆ OTPನ ನೀವು ಹಾಕಿದ್ರೆ ಆಯಿತು. OTPನ ಹಾಕಿ ಚೇಂಜ್ ಪಾಸ್ವರ್ಡ್ ಅಂತ ಕ್ಲಿಕ್ ಮಾಡಿದ್ರೆ ಆಟೋಮೆಟಿಕ್ಲಿ ಪಾಸ್ವರ್ಡ್ ಸೆಟ್ ಆಗುತ್ತೆ. ಸೊ ಇದು ಪಾಸ್ವರ್ಡ್ ಸೆಟ್ ಆಗಬೇಕಂದ್ರೆ ಫೋನ್ ನಂಬರ್ SSP IDಗೆ ಲಿಂಕ್ ಇರಬೇಕಾಗಿರುತ್ತೆ. ಸೊ ಲಿಂಕ್ ಅಕಸ್ಮಾತ್ ಆ ಫೋನ್ ನಂಬರ್ ಇಲ್ಲ ಅಂದರೆ ನಾನು ಕಾಂಟ್ಯಾಕ್ಟ್ ಮಾಡಿ ನಾನು ಚೇಂಜ್ ಮಾಡ್ಕೊಡ್ತೀನಿ ಜಸ್ಟ್ 40 ರುಪೀಸ್ನಲ್ಲಿ ಅಂತ ಹೇಳ್ತಾ. ಸೊ ಇವಾಗ ನಾನು OTP ಹಾಕಿ ಇಲ್ಲಿ ಚೇಂಜ್ ಪಾಸ್ವರ್ಡ್ ಮೇಲೆ ಕ್ಲಿಕ್ ಮಾಡ್ತೀನಿ. ಹೊಸದಾಗಿ ಫಸ್ಟ್ ಟೈಮ್ ID create ಮಾಡ್ಕೊಳ್ಳೋರಿಗೆ ಅವಶ್ಯಕತೆ ಇರಲ್ಲ, ಅವ್ರು ಬೇಕಾಗಿರೋ ಫೋನ್ ನಂಬರ್ ಹಾಕಿ ಅವರು ಸೆಟ್ ಮಾಡ್ಕೊಳ್ಬೋದು ಅಂತ ಹೇಳ್ತಿದ್ದೀನಿ. ಅವ್ರ ಫೋನಿಗೆ ID password ಎರಡೂ ಕೂಡ ಬಂದಿರುತ್ತೆ. ಸೊ ಇದು ಆಲ್ರೆಡಿ ಇದ್ದವ್ರಿಗೆ ಈ ರೀತಿ ಫಾರ್ಗೆಟ್ ಕೊಟ್ಟು ಪಾಸ್ವರ್ಡ್ನ ಸೆಟ್ ಮಾಡ್ಕೊಳ್ಬೇಕಿರುತ್ತೆ. ಸೊ ಇವಾಗ ನಾನು ಬೇಕಾಗಿರೋ ಫೋನ್ ನಂಬರ್ನ ಹಾಕಿ, ಬೇಕಾಗಿರೋ ಪಾಸ್ವರ್ಡ್ನ ಹಾಕಿ OTPನ ಕೊಟ್ಟು ನಾನು ಇವಾಗ OTPನ ಹಾಕಿ ಚೇಂಜ್ ಪಾಸ್ವರ್ಡ್ ಕೊಡ್ತಿದ್ದೀನಿ. ಸೊ ನಾವು ಚೇಂಜ್ ಪಾಸ್ವರ್ಡ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಆಟೋಮೆಟಿಕ್ಲಿ ಪಾಸ್ವರ್ಡ್ ನಮಗೆ ಬೇಕಾಗಿರೋ ರೀತಿ ಸೆಟ್ ಆಗುತ್ತೆ. ಆಮೇಲೆ ನಾವು ಕ್ರೋಮ್ ಬ್ರೌಸರ್ನ ಮತ್ತೆ ಓಪನ್ ಮಾಡಿಕೊಂಡು BCWD hostel application ಅಂತ ಸರ್ಚ್ ಮಾಡೋದು. ಸೊ ಇವಾಗ ಹಾಸ್ಟೆಲ್ ಅಪ್ಲಿಕೇಶನ್ ಯಾವ ರೀತಿ ಹಾಕಬೇಕು ಅನ್ನೋದನ್ನ ಸ್ಟಾರ್ಟ್ ಮಾಡೋಣ. ಸೊ ಈ ರೀತಿ ಸರ್ಚ್ ಬಾಕ್ಸ್ನಲ್ಲಿ ಸರ್ಚ್ ಮಾಡೋದು. ಇವಾಗ ID ಮತ್ತು ಪಾಸ್ವರ್ಡ್ ಕ್ರಿಯೇಟ್ ಮಾಡ್ಕೊಂಡಾದ್ಮೇಲೆ ಈ ರೀತಿ BCWD hostel application ಅಂತ ಸರ್ಚ್ ಮಾಡಬೇಕು ಕ್ರೋಮ್ ಬಾಕ್ಸ್ನಲ್ಲಿ. ಸೊ ನಾವು ID ಇವಾಗ ಪಾಸ್ವರ್ಡ್ ಸೆಟ್ ಆದ ತಕ್ಷಣನೇ ಈ ರೀತಿ ಸರ್ಚ್ ಮಾಡ್ಕೊಂಡಾದ್ಮೇಲೆ ಇವಾಗ ಇಲ್ಲಿ ನೋಡಿ BCWD hostel portal SHP ಅಂತ ಇರುತ್ತೆ. ಬೇಕಿದ್ರೆ ಡೈರೆಕ್ಟ್ ಲಿಂಕ್ ಇದನ್ನು ಕೂಡ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿ ಅಪ್ಲಿಕೇಶನ್ ಹಾಕೋದಿರುತ್ತೆ. ಸೊ OBCದವ್ರಿಗೆ BCWD ಬರುತ್ತೆ, ಆಮೇಲೆ SCದವ್ರಿಗೆ socialwelfaredepartment ಬರುತ್ತೆ. ಅಂದರೆ ಒಬ್ಬೊಬ್ರಿಗೆ ಒಂದೊಂದು ರೀತಿ ಬರುತ್ತೆ. ಆಮೇಲೆ ಇದು ಮುಸ್ಲಿಂ ಕ್ರಿಶ್ಚಿಯನ್ಸ್ ಅವ್ರಿಗೆಲ್ಲ ಮೈನಾರಿಟಿದು ಬರುತ್ತೆ. ಇವಾಗ OBCದವ್ರದ್ದು ಸೇಮ್, ಎಲ್ಲರದು ಸೇಮ್ ಪ್ರೊಸೆಸ್ ಇರುತ್ತೆ, ಸೈಟ್ಗಳು ಬೇರೆ ಇರುತ್ತೆ. ಇವಾಗ ಸದ್ಯಕ್ಕೆ OBCದವ್ರದ್ದು ಕಾಣಿಸ್ತಾ ಇದ್ದೀನಿ. BCWD hostel portal SHP ಅಂತ ಇದೆ ಅಲ್ವಾ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡ್ಮೇಲೆ ನೋಡ್ಬೋದು ನೀವು ಯಾವ ರೀತಿ ಪೋರ್ಟಲ್ ಓಪನ್ ಆಗುತ್ತೆ ಅಂತ. ಡೈರೆಕ್ಟ್ ಲಿಂಕ್ ಡಿಸ್ಕ್ರಿಪ್ಷನಲ್ಲೂ ಕೊಟ್ಟಿದ್ದೀನಿ. ಸೊ ಇಲ್ಲಿ ನೋಡಿ ಈ ರೀತಿ ಪೋರ್ಟಲ್ ಓಪನ್ ಆಗುತ್ತೆ. ಇಲ್ಲಿ ನೋಡ್ಬೋದು pre matric, post matric, SSP account ಎಲ್ಲ ಬರುತ್ತೆ. ನೀವು ಸಿಂಪಲ್ ಆಗಿ ಪ್ರೀ ಮೆಟ್ರಿಕ್ ಅಂದರೆ 1ರಿಂದ 10, ಪೋಸ್ಟ್ ಮೆಟ್ರಿಕ್ ಅಂದರೆ 10ರ ಮೇಲೆ ಯಾವುದಿದೆ ಅಲ್ವಾ, PUC, degree, post, ಆಮೇಲೆ ಡಬಲ್ ಡಿಗ್ರಿ ಎಲ್ಲದು ಪೋಸ್ಟ್ ಮ್ಯಾಟ್ರಿಕ್ದಲ್ಲಿ ಬರುತ್ತೆ. ಪ್ರೀ ಮ್ಯಾಟ್ರಿಕ್ ಅಂದರೆ 1ರಿಂದ 10ರವರೆಗೂ ಇರುತ್ತೆ. So pre matric post matric ಎಲ್ಲ ಸೇಮ್ ಪ್ರೊಸೆಸ್, ಎಲ್ಲರಿಗೂ ಒಂದೇ ರೀತಿ ಇರುತ್ತೆ. ಅಪ್ಲಿಕೇಶನ್ ಹಾಕೋದು ಸರಿಯಾಗಿ ನೋಡ್ಕೊಳ್ಳಿ. ನಾನು ಅಪ್ಲಿಕೇಶನ್ ಹಾಕಿ ಕಾಣಿಸ್ತೀನಿ. ಇವಾಗ ಎಕ್ಸಾಂಪಲ್ ಇಲ್ಲಿ ಅಪ್ಲೈ ಅಪ್ಲೈ ಅಂತ ಇದೆ ಅಲ್ವಾ, ಅದ್ರ ಮೇಲೆ ಯಾವ್ದ್ರ ಮೇಲಾದ್ರು ಕ್ಲಿಕ್ ಮಾಡಿರಿ. ಪ್ರೀ ಮ್ಯಾಟ್ರಿಕ್ ಬೇಕಿದ್ರೆ ಪ್ರೀ ಮ್ಯಾಟ್ರಿಕ್ಕು, ಪೋಸ್ಟ್ ಮ್ಯಾಟ್ರಿಕ್ ಬೇಕಿದ್ರೆ ಪೋಸ್ಟ್ ಮ್ಯಾಟ್ರಿಕ್ಕು. ಸೊ ಯಾವ್ದು ಅಪ್ಲಿಕೇಶನ್ ಹಾಕಬೇಕಲ್ವ ಅದರಲ್ಲಿ ಅಪ್ಲೈ ಅಂತ ಕೆಳಗಡೆ ಕಾಣಿಸ್ತಿದೆ ನೋಡಿ, ಅಪ್ಲೈ ಅಂತ. ಸೊ ಅವುಗಳ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಅವುಗಳ ಮೇಲೆ ಕ್ಲಿಕ್ ಮಾಡ್ಕೊಂಡ ತಕ್ಷಣ ID password ಹಾಕಿ ಲಾಗಿನ್ ಆಗೋದಿರುತ್ತೆ. So pre matric, post matric ಇದ್ರ ನಾಲೆಜ್ ಗೊತ್ತಾಯ್ತು ಅನ್ಕೊಳ್ತೀನಿ. ಸೊ ಅಪ್ಲೈ ಮಾಡೋ ಪ್ರೊಸೆಸ್ ನೋಡ್ಕೊಳ್ಳಿ, ಎಲ್ಲದೂ ಸೇಮ್ ಇರುತ್ತೆ. ಇವಾಗ ನಾನು ಜಸ್ಟ್ ಅಪ್ಲೈ ಮೇಲೆ ಕ್ಲಿಕ್ ಮಾಡ್ತೀನಿ. ಸೊ ಅಪ್ಲೈ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ "Do you have scholarship account?" ಅಂತ ಕೇಳುತ್ತೆ. ಎಸ್ ಅಂತ ಕೊಡಿ. ಅಲ್ಲಿ ಗ್ರೀನ್ ಮಾರ್ಕಲ್ಲಿ ಕಾಣಿಸ್ತಿದೆ ನೋಡಿ, ಎಸ್ ಅಂತ. ಯಾಕಂದರೆ ಇವಾಗ ಆಲ್ರೆಡಿ ನಾವು ID ಮತ್ತು ಪಾಸ್ವರ್ಡ್ನ ಕ್ರಿಯೇಟ್ ಮಾಡ್ಕೊಂಡಿದ್ದೀವಿ, ಅದಕ್ಕೆ ಎಸ್ ಅಂತ ಕೊಡಿ. ಸೊ ಇವಾಗ ಎಸ್ ಅಂತ ಕೊಟ್ಟ ತಕ್ಷಣ ಇವಾಗ ನೋಡ್ಬೋದು, ಎಸ್ ಅಂತ ಕೊಟ್ಟ ತಕ್ಷಣ ಮತ್ತೆ ನಾವು ಏನು ಆವಾಗಲೇ ID password create ಮಾಡ್ಕೊಂಡಿದ್ದೀವಲ್ಲ, ಅದನ್ನು ಇಲ್ಲಿ ಹಾಕಬೇಕಾಗಿರುತ್ತೆ. SSP ID ಮತ್ತು ಪಾಸ್ವರ್ಡ್ ನಾವು ಸೆಟ್ ಮಾಡ್ಕೊಂಡಿದ್ದೀವಲ್ಲ, ಅದನ್ನು ಹಾಕಬೇಕಾಗಿರುತ್ತೆ. ಸೊ ಇದು ನಿಮ್ಗೆ ಗೊತ್ತಿದೆ ಅನ್ಸುತ್ತೆ. ನಾನು ಯಾವ ರೀತಿ ಅದು ಲಾಗಿನ್ ಮಾಡ್ಕೊಳ್ಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ ನೋಡಿ. ಸೊ ID ಮತ್ತು ಪಾಸ್ವರ್ಡ್ನ ಹಾಕಿ. ಸೊ ಬಳಕೆದಾರರ ಹೆಸರಿದ್ದಲ್ಲಿ SSP ID ಹಾಕಿ, ಪಾಸ್ವರ್ಡ್ ಇದ್ದಲ್ಲಿ ಸೆಟ್ ಮಾಡ್ಕೊಂಡಿರೋ ಪಾಸ್ವರ್ಡ್ ಹಾಕಿ, ಆಮೇಲೆ ಇಲ್ಲಿ ಕ್ಯಾಪ್ಚರ್ ಕೋಡ್ನ ಸರಿಯಾಗಿ ಹಾಕಿ. ಲಾಗಿನ್ ಅಂತ ಕಾಣಿಸುತ್ತೆ, ಲಾಗಿನ್ ಮೇಲೆ ಕ್ಲಿಕ್ ಮಾಡಿ. ಸೊ ಲಾಗಿನ್ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ನೋಡ್ಬೋದು, ಹಾಸ್ಟೆಲ್ ಅಪ್ಲಿಕೇಶನ್ ಈ ರೀತಿ ಓಪನ್ ಆಗುತ್ತೆ. ಸೊ ಇಲ್ಲಿ ನೋಡ್ಬೋದು, ನಾಲ್ಕು ನಾಲ್ಕು ಆಪ್ಷನ್ಸ್ ಇದೆ. ಅದರಲ್ಲಿ first, second one apply for hostel ಅಂತ ಇದೆ. ಸೊ ಹೋಮ್ ಪಕ್ಕದಲ್ಲಿ ಅಪ್ಲೈ ಫಾರ್ ಹಾಸ್ಟೆಲ್ ಮೇಲೆ ಕ್ಲಿಕ್ ಮಾಡಿ. ಈ ರೀತಿ ಎರಡು ಚೆಕ್ ಬಾಕ್ಸ್ ಕಾಣುತ್ತೆ, ಎರಡರ ಮೇಲೂ ಕ್ಲಿಕ್ ಮಾಡಿ. ಎರಡರ ಮೇಲೂ ಕ್ಲಿಕ್ ಮಾಡಿ ಅದನ್ನು. So first one, second one ಇದ್ರ ಮೇಲೂ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಆಮೇಲೆ ಇದ್ರ ಮೇಲೂ ಕೂಡ ಕ್ಲಿಕ್ ಮಾಡಿಕೊಂಡು ಸಬ್ಮಿಟ್ ಕೊಡಿ. ಸಬ್ಮಿಟ್ ಕೊಟ್ಟ ತಕ್ಷಣ ಇಲ್ಲಿ ನೋಡಿ, step 1, step 2, step 3, step 4 ಅಂತ ನಾಲ್ಕು ಇರುತ್ತೆ. ಸೊ ನಾಲ್ಕನ್ನು ಕೂಡ ನಾವು ಹಂತ ಹಂತವಾಗಿ ಫಿಲಪ್ ಮಾಡಬೇಕು. ಸೊ ನಾನು ಒಂದೊಂದೇ ಹೇಳ್ಕೊಡ್ತೀನಿ. ಫಸ್ಟ್ ಒನ್ನಲ್ಲಿ ಸ್ಟೆಪ್ 1 ಇದ್ರ ಮೇಲೆ ಅಪ್ಲೈ ಅಂತ ಕಾಣಿಸ್ತಿದೆ. ಸೊ ಅದ್ರ ಮೇಲೆ ನಾವು ಅಪ್ಲೈ ಮೇಲೆ ಕ್ಲಿಕ್ ಮಾಡಬೇಕಾಗಿರುತ್ತೆ. ಸೊ ಅದ್ರ ಮೇಲೆ ನಾವು ಕ್ಲಿಕ್ ಮಾಡ್ಕೊಂಡು ಅಪ್ಲಿಕೇಶನ್ ಹಾಕೋದಿರುತ್ತೆ. ಸೊ ನಾನು ಇವಾಗ ನಿಮಗೆ ಕಾಣಿಸ್ತಿದ್ದೀನಿ ನೋಡಿ, ಈ ಎಲ್ಲ ಅಪ್ಲೈ ಅಂತ ಇದೆ ಸ್ಟೆಪ್ 1 ಕೆಳಗೆ. ಸೊ ಇದ್ರ ಮೇಲೆ ಫಸ್ಟ್ ಕ್ಲಿಕ್ ಮಾಡ್ಕೊಳ್ಳೋಣ ಅಪ್ಲೈ ಮೇಲೆ. ಸೊ ಅಪ್ಲೈ ಮೇಲೆ ಕ್ಲಿಕ್ ಮಾಡ್ಕೊಂಡ್ಮೇಲೆ ಈ ರೀತಿ ಓಪನ್ ಆಗುತ್ತೆ. ಸೊ ಇಲ್ಲಿ ಫಸ್ಟ್ ಕೇಳ್ತಿದೆ ನೋಡಿ, "Enter your SSLC registration number" ಅಂತ. ಸೊ ನಾವು ಇದ್ರ ಮೇಲೆ SSLC ಅಂತ ಕ್ಲಿಕ್ ಮಾಡ್ಕೊಳ್ಳೋದು. CBSE ಇದ್ದರೆ CBSE ಹಾಕಿ, ನಿಮ್ದು ಯಾವ್ದಿದೆ ಅದನ್ನು ಹಾಕಿ. ಕರ್ನಾಟಕದವ್ರದ್ದೆಲ್ಲ SSLC ಮೇಲೆ ಕ್ಲಿಕ್ ಮಾಡಿ, ರಿಜಿಸ್ಟ್ರೇಷನ್ ನಂಬರ್ ಹಾಕಿ, ಅಲ್ಲಿ ಸರ್ಚ್ ಮಾಡಬೇಕಿರುತ್ತೆ, ನಿಮ್ಮ ಡೀಟೇಲ್ಸ್ ಬರುತ್ತೆ. ಅಕಸ್ಮಾತ್ ಪ್ರೈಮರಿದವ್ರಿದ್ರೆ ಡೈರೆಕ್ಟಾಗಿ ಕಾಸ್ಟ್ ಇನ್ಕಮ್ ಕೇಳುತ್ತೆ, ನಿಮ್ಗೆ SSLC ಕೇಳಲ್ಲ. ನೀವು 10th ಮೇಲಾಗಿದ್ದರೆ, ಪೋಸ್ಟ್ ಮ್ಯಾಟ್ರಿಕ್ ಆಗಿದ್ದರೆ SSLC compulsory number ಹಾಕಬೇಕಾಗಿರುತ್ತೆ. ಸೊ ಪ್ರೈಮರಿದವ್ರಿಗೆ ಮಾತ್ರ ಇದೇನು ಕೇಳಲ್ಲ, ಡೈರೆಕ್ಟಾಗಿ ಕಾಸ್ಟ್ ಇನ್ಕಮ್ ಕೇಳುತ್ತೆ. ಸೊ ಇಲ್ಲಿ ನೋಡಿ, ರಿಜಿಸ್ಟ್ರೇಷನ್ ನಂಬರ್ ಹಾಕಿ ಗೆಟ್ ಡೀಟೇಲ್ಸ್ ಕೊಟ್ಟರೆ ಎಲ್ಲ ಡೀಟೇಲ್ಸ್ ಬರುತ್ತೆ. ಆಮೇಲೆ ಕೆಳಗಡೆ ಸೇವ್ ಡೀಟೇಲ್ಸ್ ಅಂತ ಇರುತ್ತೆ. ಕೆಳಗಡೆ ಗ್ರೀನ್ ಮಾರ್ಕಲ್ಲಿರೋ ಸೇವ್ ಡೀಟೇಲ್ಸ್ ಮೇಲೆ ಕ್ಲಿಕ್ ಮಾಡಿದ್ರೆ ಇಲ್ಲಿ ನೋಡಿ, ಡಾಟಾ ಸೇವ್ಡ್ ಸಕ್ಸಸ್ಫುಲಿ ಅಂತ ಈ ರೀತಿ ಬರುತ್ತೆ. SSLC details saved successfully ಅಂತ. ಆಮೇಲೆ ಕೆಳಗಡೆ ಸ್ಕ್ರೋಲ್ ಮಾಡಿ, ಇಲ್ಲಿ ಎಂಟರ್ ಕಾಸ್ಟ್ ಸರ್ಟಿಫಿಕೇಟ್ ಡೀಟೇಲ್ಸ್ ಅಂತ ಇರುತ್ತೆ. ಸೊ ನಿಮ್ಮದು ಇಲ್ಲಿ ರಿಲಿಜಿಯನ್ ಕೇಳುತ್ತೆ, ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಯಾವ್ದಂತ. ಸೊ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಹಿಂದೂ ಅಂತ ಸೆಲೆಕ್ಟ್ ಮಾಡ್ಕೊಳ್ತೀನಿ. ನಿಮ್ದು ಯಾವುದಿದೆ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಧರ್ಮ ಯಾವುದಿದೆ, ರಿಲಿಜಿಯನ್ ಅಂದರೆ ಧರ್ಮ. ಸೊ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡ್ಕೊಂಡಾದ್ಮೇಲೆ ನಿಮ್ಮದು ಕೆಟಗರಿ 1, SC, STನೋ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಕೆಟಗರಿ 1, 2A, 3B, ನಿಮ್ದು ಯಾವ್ದಾಗಿರುತ್ತೆ ಕಾಸ್ಟ್ ಸರ್ಟಿಫಿಕೇಟನ್ನ ನೋಡಿ ಸೆಲೆಕ್ಟ್ ಮಾಡ್ಕೊಳ್ಳಿ. SC, STದವ್ರಿಗೆ ಕಾಸ್ಟ್ ಬೇರೆ, ಇನ್ಕಮ್ ಬೇರೆ ಇರುತ್ತೆ. ಪ್ರವರ್ಗ 1, 2, 3, 4 ಎಲ್ಲದವ್ರಿಗೂ ಎರಡು ಒಂದೇದ್ರಲ್ಲಿ ಇರುತ್ತೆ. ಸೊ ಇಲ್ಲಿ ಕೆಟಗರಿ 1ದವ್ರಿಗೆ RD number separate separate ಕೇಳುತ್ತೆ, SC, ST category 1ದವ್ರಿಗೆ. ಆಮೇಲೆ OBCದವ್ರಿಗೆ ಅಂದರೆ 2A, 3A, 3Bದವ್ರಿಗೆ ಕಾಸ್ಟ್ ಇನ್ಕಮ್ ಒಂದೇದ್ರಲ್ಲಿ ಇರುತ್ತೆ. RD number ಹಾಕಿ ಚೆಕ್ ಅಂತ ಕೊಡಿ, ನಿಮ್ದೆಲ್ಲ ಡೀಟೇಲ್ಸ್ ಬರುತ್ತೆ.
ಅದನ್ನು ಸೇವ್ ಮಾಡಬೇಕು. ಸೊ ನೀವು RD number enter ಮಾಡಿ, ನೀವು ಚೆಕ್ ಅಂತ ಕೊಟ್ಟು ಎಲ್ಲ ಸೇವ್ ಮಾಡ್ಕೊಳ್ಳಿ. ಸೊ ಈ ರೀತಿ ಡೀಟೇಲ್ಸ್ ಬರುತ್ತೆ ಚೆಕ್ ಅಂತ ಕೊಟ್ಟ ಮೇಲೆ. ಸೊ ಸೇವ್ ಡೀಟೇಲ್ಸ್ ಮಾಡಿ, ಕಾಸ್ಟ್ ಇನ್ಕಮ್ ಸೇವ್ಡ್ ಸಕ್ಸಸ್ಫುಲಿ ಅಂತ ಬರುತ್ತೆ. ಆಮೇಲೆ ಅದೇ ರೀತಿ ಕೆಳಗಡೆ ಸ್ಕ್ರೋಲ್ ಮಾಡಿ, ಇಲ್ಲೆಲ್ಲ ನಿಮ್ಮ ಡೀಟೇಲ್ಸ್ ಆಲ್ರೆಡಿ ಬಂದಿರುತ್ತೆ. ಸೊ ಇಲ್ಲಿ ಕೆಳಗಡೆ ಎಲ್ಲ ಇಲ್ಲೆಲ್ಲ ನೋಡ್ಕೊಳ್ಬೋದು. Do you have the belong special category ಅಂತ ಕೇಳುತ್ತೆ. ಅಂದರೆ ನೀವು ಅಂಗವಿಕಲರು ಅಥವಾ ಯಾವ್ದಾದ್ರು ಇದ್ದೀರಾ ಅಂತ ಕೇಳುತ್ತೆ. ಎಸ್ ಇದ್ರೆ ಎಸ್ ಕೊಟ್ಟು ಡೀಟೇಲ್ಸ್ ಹಾಕಬೇಕಿರುತ್ತೆ, ಇಲ್ಲಾಂದ್ರೆ ನೋ ಅಂತ ಕೊಡಿ. ಆಮೇಲೆ ನೆಕ್ಸ್ಟ್ ಇಲ್ಲಿ ಫೋನ್ ನಂಬರ್ ಕೇಳುತ್ತೆ. ಅಂದರೆ ಫೋನ್ ನಂಬರ್ ನಿಮ್ಮ ಹತ್ರ ಪ್ರೆಸೆಂಟ್ ಯಾವುದಿದೆ ಅಲ್ವಾ, ಆ ಫೋನ್ ನಂಬರ್ನ ಹಾಕಿ ಗೆಟ್ OTP ಕೊಡಿ. ಫೋನಿಗೆ ಒಂದು OTP ಬರುತ್ತೆ, 8 ನಂಬರ್ ಇರುತ್ತೆ OTP. So 8 number OTPನ ಹಾಕಿ ಸಬ್ಮಿಟ್ OTP ಮೇಲೆ ಕ್ಲಿಕ್ ಮಾಡಿ. ಸೊ ಸಬ್ಮಿಟ್ OTP ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಆಟೋಮೆಟಿಕ್ಲಿ ನಿಮಗೆಲ್ಲ ಡೀಟೇಲ್ಸ್ ಓಪನ್ ಆಗುತ್ತೆ. ಕಾಣಿಸ್ತೀನಿ ನೋಡಿ, ಇವಾಗ ಸಬ್ಮಿಟ್ ಮಾಡಿ ನಾನು. ಸೊ ಈ ರೀತಿ ಎಲ್ಲ ಡೀಟೇಲ್ಸ್ ಓಪನ್ ಆಗುತ್ತೆ. ಅಂತ ಅಂದರೆ ನಿಮ್ಮದು ಜಿಲ್ಲೆ ಯಾವ್ದು ಕೇಳುತ್ತೆ. ಸೊ ಜಿಲ್ಲೆ ಬಂದುಬಿಟ್ಟು ಡಿಸ್ಟಿಕ್ಕು, ನಿಮ್ಮ ಆಧಾರ್ ಕಾರ್ಡಲ್ಲಿ ಯಾವುದಿದೆ ಅದೇ ಡಿಸ್ಟಿಕ್ನ ಹಾಕಿ. ಆಮೇಲೆ ನಿಮ್ಮ ತಾಲೂಕು ಕೇಳುತ್ತೆ, ತಾಲೂಕನ್ನ ಹಾಕಿ. ಆಮೇಲೆ ನಿಮ್ಮದು ಪಿನ್ ಇದು ಏನು ಕೇಳುತ್ತೆ ಅಂತಂದರೆ ವಿಧಾನಸಭಾ ಕ್ಷೇತ್ರ ಕೇಳುತ್ತೆ, ಅದನ್ನು ಹಾಕಿ. ಸೊ ಇವೆಲ್ಲ ನಿಮ್ಗೆ ಗೊತ್ತಿರುವಂಥದ್ದೇ. ಆಧಾರ್ ಕಾರ್ಡಲ್ಲಿ ಏನಿರುತ್ತೆ ಆ್ಯಸ್ it is ಅದನ್ನೇ ಹಾಕಿ, ಓಕೆನಾ. ಆಮೇಲೆ ನಿಮ್ಮ ಪಿನ್ ಕೋಡ್ ಕೇಳುತ್ತೆ, ಆಧಾರ್ ಕಾರ್ಡಲ್ಲಿರೋ ಪಿನ್ ಕೋಡ್ನ ಹಾಕಿ. ವಿಧಾನಸಭಾ ಕ್ಷೇತ್ರ ಅಂದರೆ ಏನು ಹೇಳಿ, MLAಗಳೆಲ್ಲ ಇರ್ತಾರಲ್ವ, ಅದೇ ವಿಧಾನಸಭಾ ಕ್ಷೇತ್ರ ಆಗಿರುತ್ತೆ. ನಿಮ್ಮ ತಾಲೂಕು ಹೆಸರು ಇದ್ದರೆ ಹಾಕಿ, ಇಲ್ಲಾಂದರೆ ನಿಮ್ದು ವಿಧಾನಸಭಾ ಕ್ಷೇತ್ರ ಯಾವುದಿದೆ ಅದನ್ನು ಹಾಕಿ. ಆಮೇಲೆ ನಿಮ್ದು ಆಧಾರ್ ಕಾರ್ಡಲ್ಲಿರೋ ರೀತಿ ಅಡ್ರೆಸ್ ಹಾಕಿ. ಆಮೇಲೆ ಇಲ್ಲಿ ಡೊಮೈಸಿಯಲ್ ಕರ್ನಾಟಕ ಕೇಳುತ್ತೆ, ನೀವು ಕರ್ನಾಟಕದ ನಿವಾಸಿ ಅಂತ ಕೇಳುತ್ತೆ, ಎಸ್ ಅಂತ ಕೊಟ್ಟು ಹೌದು ಅಂತ ಕೊಡಿ. ಆಮೇಲೆ ನಿಮ್ದೊಂದು JPGದಲ್ಲಿ ಪಾಸ್ಪೋರ್ಟ್ ಸೈಜಿನ ಫೋಟೋನ ಸೆಲೆಕ್ಟ್ ಮಾಡಿ ಅಪ್ಲೋಡ್ ಮಾಡಿ ಇಲ್ಲಿ. ಸೊ ಅಲ್ಲಿ ಚೂಸ್ ಫೈಲ್ ಇದ್ದಲ್ಲಿ ಫೋಟೋನ ಅಪ್ಲೋಡ್ ಮಾಡಿ, ಆಮೇಲೆ ಚಾಯ್ಸ್ ಸೆಲೆಕ್ಟ್ ಮಾಡಿ ಅಪ್ಲೋಡ್ ಅಂತ ಕೊಡಿ. ಆಮೇಲೆ save and continue details, save details ಮೇಲೆ ಕ್ಲಿಕ್ ಮಾಡಿ, ಸೇವ್ ಆಗುತ್ತೆ. ಕೆಳಗಡೆ ನೆಕ್ಸ್ಟ್ ಬಟನ್ ಇರಲ್ಲ, ಮೇಲ್ಗಡೆ ಹೋಗಿ ಸ್ಕ್ರೋಲ್ ಮಾಡಿ, ನೆಕ್ಸ್ಟ್ ಬಟನ್ ಮೇಲ್ಗಡೆ ಇರುತ್ತೆ. ಸೊ ನೆಕ್ಸ್ಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಓಕೆನಾ. ನೆಕ್ಸ್ಟ್ ಬಟನ್ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ನಿಮಗೆ ಇಲ್ಲಿ ಈ ರೀತಿ ಡೀಟೇಲ್ಸ್ ಓಪನ್ ಆಗುತ್ತೆ. ಸೊ ಇಲ್ಲಿ ನೀವೇನಾದರೂ ಪ್ರೈಮರಿದವರಾಗಿದ್ದರೆ ಆಟೋಮೆಟಿಕ್ಲಿ ಇಲ್ಲಿ ಪ್ರೈಮರಿದವ್ರಿಗೆ ಬಂದು ಪ್ರೈಮರಿದವ್ರಿಗೆ ಏನಂತಂದರೆ ಜಸ್ಟ್ ಸ್ಯಾಟ್ಸ್ ನಂಬರ್ ಹಾಕೋದು, ಡೇಟ್ ಆಫ್ ಬರ್ತ್ನ ಹಾಕೋದು, ಮತ್ತು ಡೈರೆಕ್ಟಾಗಿ ಕೈಯಿಂದನೇ ಎಲ್ಲ ಟೈಪ್ ಮಾಡ್ಕೊಂಡು ಹೋಗೋದಿರುತ್ತೆ. ನೀವು ಸ್ಯಾಟ್ಸ್ ನಂಬರ್ನ ಹಾಕಿ ಎಲ್ಲ ಆಟೋಮೆಟಿಕ್ಲಿ ಡಾಟಾ ಫೆಚ್ ಹಾಕತ್ತಂತ ವೇಟ್ ಮಾಡಬೇಡಿ, ಜಸ್ಟ್ ನೀವೆಲ್ಲ ಕೈಯಿಂದನೇ ಟೈಪ್ ಮಾಡ್ಕೊಳ್ಳಿ, ಓಕೆನಾ. ಅದೇನು ದೊಡ್ಡದಿರಲ್ಲ, ಪ್ರೈಮರಿದವ್ರದ್ದು ಎಲ್ಲಿಂದ ಎಲ್ಲ ಕೈಯಿಂದ ಟೈಪ್ ಮಾಡ್ಕೊಳ್ಳಿ. ಸೊ ಈ ಪೋಸ್ಟ್ ಮ್ಯಾಟ್ರಿಕ್ದವ್ರದ್ದು ಎಲ್ಲ ಸೆಲೆಕ್ಟ್ ಮಾಡ್ಕೊಳ್ಳೋದಿರುತ್ತೆ. ಸೊ ನಿಮ್ಮದು PUC ಆಗಿದ್ದರೆ ಇಲ್ಲಿ ಡಿಪಾರ್ಟ್ಮೆಂಟ್ ಆಫ್ ಪ್ರೀ ಯೂನಿವರ್ಸಿಟಿ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ, ಸೆಲೆಕ್ಟ್ ಯೂನಿವರ್ಸಿಟಿದಲ್ಲಿ. ಆಮೇಲೆ ಇದು ಡಿಪ್ಲೊಮಾದವರಾಗಿದ್ದರೆ ಡೈರೆಕ್ಟ್ ಆಫ್ ಟೆಕ್ನಿಕಲ್ ಎಜುಕೇಷನ್ ಇರುತ್ತೆ. ಆಮೇಲೆ ಡಿಗ್ರಿದವರಾಗಿದ್ದರೆ ನಿಮ್ದು ಯಾವ್ದು ಯೂನಿವರ್ಸಿಟಿ ಇರುತ್ತೆ ನಿಮ್ಗೆ ಗೊತ್ತಿರುತ್ತೆ. ಸೊ ಇದು ಯಾರ್ದು ಪೋಸ್ಟ್ ಮ್ಯಾಟ್ರಿಕ್ದವ್ರದ್ದು ಮಾತ್ರ ಈ ರೀತಿ ಸೆಲೆಕ್ಟ್ ಇರುತ್ತೆ. ಪ್ರೈಮರಿದವ್ರದ್ದು ನೋ ಪ್ರಾಬ್ಲಮ್, ನಾವೇ ಎಲ್ಲ ಕೈಯಿಂದ ಟೈಪ್ ಮಾಡ್ಕೊಳ್ಳೋದಿರುತ್ತೆ. ಸೊ ಇವಾಗ ನಿಮ್ದು ಯಾವ್ದು ಯೂನಿವರ್ಸಿಟಿ ಅದನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ನಿಮ್ದು ಎಕ್ಸಾಂಪಲ್ ಈ ಕುವೆಂಪು ಯೂನಿವರ್ಸಿಟಿನೋ ಕರ್ನಾಟಕ ಯೂನಿವರ್ಸಿಟಿನೋ ಯಾವುದಿದೆ ಯೂನಿವರ್ಸಿಟಿ ಸೆಲೆಕ್ಟ್ ಮಾಡ್ಕೊಳ್ರಿ. PUCದವ್ರಿಗೆ ಡಿಪಾರ್ಟ್ಮೆಂಟ್ ಆಫ್ ಪ್ರೀ ಯೂನಿವರ್ಸಿಟಿ ಇರುತ್ತೆ, ಡಿಪ್ಲೊಮಾದವ್ರಿಗೆ ಡೈರೆಕ್ಟ್ ಆಫ್ ಟೆಕ್ನಿಕಲ್ ಎಜುಕೇಷನ್ ಇರುತ್ತೆ. ಇಲ್ಲಿ UGನ PGನ ಅಥವಾ ಡಿಪ್ಲೊಮಾ ಸೆಕೆಂಡ್ PUCನ ಎಲ್ಲ ಕೇಳುತ್ತೆ. ಸೊ ನೀವು PUC ಇದ್ದರೆ ಲಾಸ್ಟ್ PUC diploma ಇದ್ದರೆ ಲಾಸ್ಟ್ ಆಪ್ಷನ್ ಕೊಡಿ, ಡಿಗ್ರಿ ಇದ್ದರೆ ಫಸ್ಟ್ ಆಪ್ಷನ್ ಕೊಡಿ, PG ಇದ್ದರೆ ಸೆಕೆಂಡ್ ಆಪ್ಷನ್ ಕೊಡಿ. ಸೊ ಇವಾಗ PUCದವ್ರದ್ದು ಅಂದರೆ ಥರ್ಡ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡೋಣ. ಆಮೇಲೆ ರಿಜಿಸ್ಟ್ರೇಷನ್ ನಂಬರ್ ಇದೇನಾ ಅಂತ ಕೇಳುತ್ತೆ. PUC ಇದು ಡಿಗ್ರಿ ಮತ್ತು ಡಿಪ್ಲೊಮಾದವ್ರದ್ದು ಇರುತ್ತೆ, PGದವ್ರದ್ದು ಎಸ್ ಅಂತ ಕೊಡಿ. ರಿಜಿಸ್ಟ್ರೇಷನ್ ನಂಬರ್ ಹಾಕಿ, ಹಾಕ್ಲೂಬೋದು ಹಾಕ್ದೇನೆ ಇರ್ಬೋದು, ನೋ ಅಂತಲೂ ಕೊಟ್ಟರು ನಡೆಯುತ್ತೆ, ಹಾಕ್ಲೇಬೇಕಂತೇನಿಲ್ಲ.
ನೀವು ಹಾಕಿ ಗೆಟ್ ಡಾಟಾ ಕೊಟ್ಟರೆ ರಿಜಿಸ್ಟ್ರೇಷನ್ ನಂಬರ್ ಡಾಟಾ ಬರಲಿಲ್ಲ ಅಂದರೂ ಕೈಯಿಂದನೇ ಫಿಲಪ್ ಮಾಡಬೇಕಾಗಿರುತ್ತೆ. ಸೊ ಮ್ಯಾನ್ಯುವಲ್ ಆಗಿ, ಇಲ್ಲಾಂದರೆ ಅದ್ರ ಬದಲು ನೋ ಅಂತಲೇ ಕೊಡಿ. ಸೊ ನೋ ಅಂತ ಕೊಟ್ಟರೆ ಬೆಟರ್ ಅಂದ್ಕೊಳ್ತೀನಿ. ಅದಾದಮೇಲೆ ಕೆಳಗಡೆ ಇಲ್ಲಿ ಸೆಲೆಕ್ಟ್ ಕಾಲೇಜ್ ಡಿಸ್ಟಿಕ್ ಅಂತ ಕೇಳುತ್ತೆ. ಸೊ ಇದು ನಿಮ್ಮ ಆಧಾರ್ ಕಾರ್ಡಲ್ಲಿರೋ ಡಿಸ್ಟಿಕನ್ನು ಹಾಕಬೇಡಿ. ಅಂದರೆ ಇವಾಗ ನೀವು ಯಾವ ಕಾಲೇಜಲ್ಲಿ ಕಲಿತಿದ್ದೀರೋ ಆ ಡಿಸ್ಟಿಕ್ಕಿಗೆ, ಎಕ್ಸಾಂಪಲ್ ನಿಮ್ಮ ಡಿಸ್ಟಿಕಲ್ಲೇ ನೀವು ಕಲಿತಿದ್ರೆ ನಿಮ್ಮ ಡಿಸ್ಟಿಕ್ನ ಸೆಲೆಕ್ಟ್ ಮಾಡ್ಕೊಳ್ಳಿ, ಇಲ್ಲಾಂದರೆ ನೀವು ಕಾಲೇಜ್ ಬೇರೆ ಡಿಸ್ಟಿಕಲ್ಲಿ ಕಲಿತಿದ್ರೆ ಆ ಡಿಸ್ಟಿಕ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಆಮೇಲೆ ಯಾವ ತಾಲೂಕಿನಲ್ಲಿದೆ ನಿಮ್ಮ ಕಾಲೇಜು ಆ ತಾಲೂಕನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ, ಓಕೆನಾ. ಸೊ ತಾಲೂಕು ಯಾವುದಿದೆ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಬೇಕಾಗಿರುತ್ತೆ. ಆಮೇಲೆ ಸೆಲೆಕ್ಟ್ ಕಾಲೇಜ್ ಅಂತ ಕೇಳುತ್ತೆ. ಸೊ ಸೆಲೆಕ್ಟ್ ಕಾಲೇಜ್ ಬಂದುಬಿಟ್ಟು ಇಲ್ಲಿ ತುಂಬ ಕಾಲೇಜ್ಗಳು ಬರುತ್ತೆ. ನಮ್ಮದ್ರಲ್ಲಿ ಡಿಪ್ಲೊಮೊ ಒಂದೇ ಕಾಲೇಜ್ ಇದೆ. ಸೊ ಕೆಲವೊಂದು ಕಡೆ ತುಂಬ ಕಾಲೇಜ್ಗಳಿರುತ್ತೆ, PUC degree ಇದೆಲ್ಲ. ಸೊ ಅಲ್ಲಿ ನಿಮ್ದು ಯಾವ ಕಾಲೇಜ್ ನೇಮ್ ಬರುತ್ತೆ ಆ ಕಾಲೇಜ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಕಾಲೇಜ್ IDನೂ ಗೊತ್ತಿರುತ್ತೆ. ಆಮೇಲೆ ಸೆಲೆಕ್ಟ್ ಕೋರ್ಸ್ ಅಂತ ಬರುತ್ತೆ. ಸೆಲೆಕ್ಟ್ ಕೋರ್ಸ್ ಬಂದುಬಿಟ್ಟು ಸೊ ನಿಮ್ಮದು ಡಿಗ್ರಿದಲ್ಲಿ BAನ BCom BScನ ಎಲ್ಲಾದರೂ ಕಾಂಬಿನೇಷನ್ HEP HES, ಆಮೇಲೆ ಕಾಮರ್ಸ್ದವ್ರದ್ದು HEBA ಯಾವ್ದ್ಯಾವ್ದು ಇರುತ್ತೆ ಅದು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ನಿಮ್ದು ಕಾಂಬಿನೇಷನ್ ಅಂತ ಗೊತ್ತಿರುತ್ತೆ. BAದಲ್ಲಿ HEPS, HEP, ಆಮೇಲೆ HEPS ಇವೆಲ್ಲ ಸುಮಾರು ಇರುತ್ತೆ ಗೊತ್ತಾ ನಿಮಗೆ. ಸೊ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಆಮೇಲೆ ಇದು ಇಯರ್ ಕೇಳುತ್ತೆ. ಇಯರ್ ಬಂದುಬಿಟ್ಟು first year, second year, third year select ಮಾಡ್ಕೊಳ್ಳಿ. ಸೊ ಡಿಗ್ರಿದವ್ರಿಗೂ ಇದೇ ರೀತಿ ಕೇಳುತ್ತೆ, ಡಿಪ್ಲೊಮದವ್ರು ಕೇಳುತ್ತೆ. ಆದರೆ ಇದು PUCದವ್ರಿಗೆ ಫಸ್ಟ್ ಇಯರ್, ಸೆಕೆಂಡ್ ಇಯರ್ ಕೇಳುತ್ತೆ. ಸೊ ವೆರಿ ಸಿಂಪಲ್. ಇದನ್ನು ಸೇವ್ ಆ್ಯಂಡ್ ಕಂಟಿನ್ಯೂ ಮೇಲೆ, ಸೇವ್ ಡೀಟೇಲ್ಸ್ ಮೇಲೆ ಕ್ಲಿಕ್ ಮಾಡಿ. ಆಮೇಲೆ ಡೈರೆಕ್ಟ್ ನೀವು ನೆಕ್ಸ್ಟ್ ಕೊಡಬೇಡಿ, ಕೆಳಗಡೆ ಸ್ಕ್ರೋಲ್ ಮಾಡಿ. ಕೆಳಗಡೆನೂ ಡೀಟೇಲ್ಸ್ ಇರುತ್ತೆ, SSLC details ಇರುತ್ತೆ, ಆಟೋಮೆಟಿಕ್ಲಿ ಫಿಲಪ್ ಇರುತ್ತೆ. ನೀವೇನಿಲ್ಲ ಸೇವ್ ಆ್ಯಂಡ್ ಕಂಟಿನ್ಯೂ ಡೀಟೇಲ್ಸ್ ಮೇಲೆ ಕೊಡಿ. ಸೇವ್ ಡೀಟೇಲ್ಸ್ ಮೇಲೆ ಕೊಟ್ಟ ಮೇಲೆ ಸೇವ್ ಆಗುತ್ತೆ. ಆಮೇಲೆ ನೀವು ಮೇಲ್ಗಡೆ ಸ್ಕ್ರೋಲ್ ಮಾಡಿ, ಬೇಕಿದ್ರೆ ನೆಕ್ಸ್ಟ್ ಮಾಡಿ. ಇವಾಗ ನೆಕ್ಸ್ಟ್ ಅಂತ ಕ್ಲಿಕ್ ಮಾಡಿ. ನೆಕ್ಸ್ಟ್ ಅಂತ ಕ್ಲಿಕ್ ಮಾಡಿದ್ಮೇಲೆ ಇವಾಗ ನಿಮ್ಗೆ ಏನು ಕೇಳುತ್ತೆ ಅಂದರೆ ಇಲ್ಲಿ ಡಿಪಾರ್ಟ್ಮೆಂಟ್ ನೇಮ್ ಅಂತ ಕೇಳುತ್ತೆ. ಡಿಪಾರ್ಟ್ಮೆಂಟ್ ನೇಮ್ ಇದ್ದಲ್ಲಿ BCWD ಮೇಲೆ ಇಲ್ಲಿ ಕ್ಲಿಕ್ ಮಾಡಿ, ಕೆಳಗಡೆ ಗೆಟ್ ಹಾಸ್ಟೆಲ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಕ್ಲಿಕ್ ಮಾಡಿದ್ಮೇಲೆ ತುಂಬ ಕೆಲವೊಂದು ಕಡೆ ಒಂದೇ ಹಾಸ್ಟೆಲ್ ಇರುತ್ತೆ, ಸೊ ಒಂದೇ ಬರುತ್ತೆ. ಕೆಲವೊಂದು ಕಡೆ ತುಂಬ ಹಾಸ್ಟೆಲ್ ಇರುತ್ತೆ, ಹಾಸ್ಟೆಲ್ದೆಲ್ಲ ಲಿಸ್ಟ್ ಬರುತ್ತೆ ಇಲ್ಲಿ. ಸೊ ನಿಮ್ಗೆ ಯಾವ ಹಾಸ್ಟೆಲ್ ಬೇಕಲ್ವ ಪ್ರಿಯಾರಿಟಿ ಅದಕ್ಕೆ 1 ಅಂತ ಕೊಡಿ, 2, 3 ಎಲ್ಲ ಹಾಸ್ಟೆಲ್ಗೂ ಪ್ರಿಯಾರಿಟಿ ಕೊಡಬೇಕು. ಆದರೆ ನಿಮ್ಗೆ ಬೇಕಾಗಿರೋ ಹಾಸ್ಟೆಲ್ ನಮ್ಮ ಹಾಸ್ಟೆಲ್ ಮೇಲೆ 1 ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಆಮೇಲೆ ಸೆಕೆಂಡ್ ಯಾವ್ದು ಬೇಕು, second, third, fourth, fifth, sixth ನಿಮ್ದು ಎಷ್ಟಿದೆ ಅಷ್ಟಕ್ಕೂ ನೀವು ಕೊಡಬೇಕಾಗಿರುತ್ತೆ. ಸೊ ಇಲ್ಲಿ ಒಂದೇ ಇರೋದಕ್ಕೆ ನಾನು ಒಂದೇ ಸೆಲೆಕ್ಟ್ ಮಾಡ್ಕೊಳ್ತಿದ್ದೀನಿ. 2, 3 ಇದ್ದರೆ ನಮ್ಗೆ ಯಾವ್ದು ಬೇಕು ಅದನ್ನು ಫಸ್ಟು, ಬೇಡದೇ ಇರೋದು ಸೆಕೆಂಡು, 3, 4. ಅಕಸ್ಮಾತ್ ಬೇರೆ ತಾಲೂಕಿನಲ್ಲಿ ಬೇಕಿದ್ರೆ ಇಲ್ಲಿ ಕೆಳಗಡೆ ಡಿಸ್ಟಿಕ್ಕು ಮತ್ತು ತಾಲೂಕನ್ನ ಸೆಲೆಕ್ಟ್ ಮಾಡ್ಕೊಂಡು ಸರ್ಚ್ ಮಾಡ್ಕೊಳ್ಬೋದು. ಇಲ್ಲ ಅಂತಂದರೆ ಹಾಸ್ಟೆಲ್ ಪ್ರಿಯಾರಿಟಿ ಕೊಡ್ಬೋದು. ಇದೇನು ಈಸಿ ನಿಮ್ಗೆ ಗೊತ್ತಿರುತ್ತೆ. ಬೇಕಾಗಿರೋದು ಒಂದು ಕೊಡಿ, ಆಮೇಲೆ ಸೆಕೆಂಡು, ತರ್ಡು, ಫೋರ್ತು ಅಂತ ಯಾವ್ದು ಬೇಕು ಅದು ಕೊಡ್ತಾ ಹೋಗಿ, ಎಲ್ಲದಕ್ಕೂ ಕೊಡಬೇಕಿರುತ್ತೆ ಪ್ರಿಯಾರಿಟಿ. ಇದೆಲ್ಲ ಸೆಲೆಕ್ಟ್ ಮಾಡ್ಕೊಂಡಾದ್ಮೇಲೆ ಕೆಳಗಡೆ ಸೇವ್ ಆ್ಯಂಡ್ ಸೇವ್ ಡೀಟೇಲ್ಸ್ ಇರುತ್ತೆ, ಕ್ಲಿಕ್ ಮಾಡಿ. ಆಮೇಲೆ ನೆಕ್ಸ್ಟ್ ಅಂತ ಕೊಡಿ. ಸೇವ್ ಡೀಟೇಲ್ಸ್ ಆದಮೇಲೆ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ನೋಡ್ಬೋದು ಎಲ್ಲ ಡೀಟೇಲ್ಸ್ ಫಿಲಪ್ ಆಗಿರುತ್ತೆ. ಸೊ ಎಲ್ಲ ಡೀಟೇಲ್ಸ್ ಫಿಲಪ್ ಆಗಿದೆ, ಎಲ್ಲ ಸರಿಯಾಗಿ ನೋಡ್ಕೊಳ್ಳಿ, ಓಕೆನಾ. ಸೊ ಎಲ್ಲ ಡೀಟೇಲ್ಸ್ ಒಮ್ಮೆ ನೋಡ್ಕೊಳ್ಳಿ. ಹಾಸ್ಟೆಲ್ದು ಎಲ್ಲನೂ ಕೆಳಗಡೆ ಬರುತ್ತೆ. ಆಮೇಲೆ ಅದನ್ನೆಲ್ಲ ನೋಡಿ ಫೈನಲ್ ಸಬ್ಮಿಟ್ ಅಂತ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಫೈನಲ್ ಸಬ್ಮಿಟ್ ಸಕ್ಸಸ್ಫುಲಿ ಅಂತ ಬರುತ್ತೆ, ಓಕೆ ಕೊಡಿ. ಇವಾಗ ಅಪ್ಲಿಕೇಶನ್ ಸಕ್ಸಸ್ಫುಲಿಯಾಗಿ ಸಬ್ಮಿಟ್ ಆಗಿದೆ. ಮೇಲ್ಗಡೆ ಸ್ಕ್ರೋಲ್ ಮಾಡಿ ಅಪ್ಲಿಕೇಶನ್ ಪ್ರಿಂಟ್ಗೋಸ್ಕರ. ಆಮೇಲೆ ಇಲ್ಲಿ ಅಕ್ನಾಲೇಜ್ಮೆಂಟ್ ಅಂತ ಇರುತ್ತೆ, ಮೂರನೇ ಆಪ್ಷನ್, ಅದ್ರ ಮೇಲೆ ಕ್ಲಿಕ್ ಮಾಡಿ.
ಸೊ ಇವಾಗ ನೋಡ್ಬೋದು, ಎಲ್ಲ ನಿಮ್ಮದು ಪ್ರಿಂಟ್ ಟೋಟಲ್ ಎಲ್ಲ ಬಂದಿರುತ್ತೆ ಡೀಟೇಲ್ಸ್. ಕೆಳಗಡೆ ಪ್ರಿಂಟ್ ಆಪ್ಷನ್ ಮೇಲೆ ಪ್ರಿಂಟ್ ಕೊಟ್ಟು ನೀವು ಸೇವ್ PDF ಆದರೂ ಮಾಡ್ಬೋದು, ಇಲ್ಲಾಂದರೆ ಪ್ರಿಂಟ್ ಆದರೂ ಕೊಟ್ಟು ಅದಕ್ಕೆಲ್ಲ ಡಾಕ್ಯುಮೆಂಟ್ಸ್ನ ಅಟ್ಯಾಚ್ ಮಾಡಿ ನೀವು ಅದನ್ನು ಹಾಸ್ಟೆಲ್ಗೆ ತೊಗೊಂಡೋಗಿ ಕೊಡಬೇಕು. ಹಾಸ್ಟೆಲ್ಗೆ ತೊಗೊಂಡೋಗಿ ಕೊಟ್ಮೇಲೆ ಅಲ್ಲಿ ಚೆಕ್ ಮಾಡಿ ಅಪ್ರೂವ್ ಮಾಡ್ತಾರೆ, ಓಕೆನಾ? ಸೊ ಅವಾಗ ಹಾಸ್ಟೆಲ್ಗೆ ಜಾಯ್ನ್ ಆಗ್ಬೋದು. ಮತ್ತೇನಾದರೂ ಅಪ್ಲಿಕೇಶನ್ ವಿತ್ಡ್ರಾವಲ್ ಕೊಡೋದಿದ್ರೆ, ಅಂದರೆ ಇನ್ನೊಂದು ಸಲ ಡಿಲೀಟ್ ಮಾಡಿ ಹೊಸದಾಗಿ ಕೊಡೋದಿದ್ರೆ, ನಾಲ್ಕನೇ ಆಪ್ಷನ್ ವಿತ್ಡ್ರಾವಲ್ ಅಂತ ಕೊಟ್ಟು ಇನ್ನೊಂದು ಸಲ ಹೊಸದಾಗಿ ಬೇಕಿದ್ರೆ ಅರ್ಜಿಯನ್ನು ಹಾಕಿ ಕರೆಕ್ಷನ್ ಮಾಡ್ಕೊಳ್ಬೋದು. ಸೊ ಎಲ್ಲ ಆಪ್ಷನ್ ಅರ್ಥ ಆಯ್ತು ಅನ್ಕೊಳ್ತೀನಿ. ಸೊ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ. ಇದರಲ್ಲಿ ನಿಮಗೆಲ್ಲ ಡೀಟೇಲ್ಸ್ ಸಿಕ್ತು ಅನ್ಕೊಳ್ತೀನಿ. ಮತ್ತೇನಾದರೂ ಡೌಟ್ಸ್ ಇದ್ದರೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರೋ ವಾಟ್ಸಪ್ ಗ್ರೂಪ್ ಲಿಂಕಿಗೆ ಜಾಯ್ನ್ ಆಗಿ. ಅಲ್ಲಿ ನನ್ನ ಫೋನ್ ನಂಬರ್ ಇರುತ್ತೆ, ನೀವು ನನಗೆ ಮೆಸೇಜ್ ಆದರೂ ಮಾಡ್ಬೋದು ಮತ್ತು ಎಲ್ಲ ಥರದ್ದು ನನ್ನ ಕಡೆ ಇನ್ಫಾರ್ಮೇಷನ್ ತಿಳ್ಕೊಳ್ಬೋದು ಅಂತ ಹೇಳ್ತೀನಿ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ ಅಂತ ಹೇಳ್ತಾ, ಸೊ ನಾನು ಮತ್ತೆ ಒಳ್ಳೆ ವಿಡಿಯೋ ಮೂಲಕ ಬರ್ತೀನಿ. Okay, thank you friends, bye.